ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ತಿಳಿಸಿದ್ದಾರೆ. ಈ ಒಂದು ವಕೀಲರ ಸಾಹಿತ್ಯ ಕೂಟ ತಮಗೆಲ್ಲ ಗೊತ್ತಿರುವ ಹಾಗೆ 150 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಈ ಒಂದು ಸಾಹಿತ್ಯ ಕೂಟವನ್ನು ನಮ್ಮ ಅನೇಕ ವಕೀಲರು ಅವರ ಪರಿಶ್ರಮದಿಂದ, ಅವರ ಒಂದು ತ್ಯಾಗ ಮನೋಭಾವದಿಂದ ಇವತ್ತು ಈ ಒಂದು ಸಾಹಿತ್ಯ ಕೂಟ 150 ವರ್ಷಗಳನ್ನು ಪೂರೈಸಿದೆ. ಇದರಲ್ಲಿ ಅನೇಕ ನಮ್ಮ ಹಿರಿಯ ವಕೀಲರ ಸಹಕಾರದಿಂದ ಈ ಒಂದು ಕೂಟ ಇಲ್ಲಿವರೆಗೂ ಬಂದಿದೆ. ಮುಂದೆ ಸಹ ನಮ್ಮ ನಿಮ್ಮೆಲ್ಲರಿಗೂ ಜವಾಬ್ದಾರಿ ಇದೆ, ಈ ಕೂಟವನ್ನು ಮತ್ತಷ್ಟು ಉತ್ತುಂಗಕ್ಕೆ ಕೊಂಡೊಯ್ಯಬೇಕು ಅಂತೇಳಿ. ಈಗಾಗಲೇ 9,000ಕ್ಕೂ ಹೆಚ್ಚಿನ ನಮ್ಮ ವಕೀಲರ ಮಿತ್ರರು ಇದರ ಸದಸ್ಯರು ಪಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೆ ಭಾರಿ ಈ ಒಂದು ಕೂಟವನ್ನು ಮತ್ತಷ್ಟು 10ರಿಂದ 15 ಸಾವಿರವರೆಗೂ ನಾವು ಕೊಂಡೊಯ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಯುವ ವಕೀಲರು ಇವತ್ತು ಈ ಒಂದು ಕೂಟದಲ್ಲಿ ಹೆಚ್ಚಿಗೆ ಅವ್ರನ್ನ ತೊಡಗಿಸ್ಕೋಬೇಕು, ಸಾಹಿತ್ಯಾತ್ಮಕವಾಗಿ ಅವರಿಗೆ ತರಬೇತಿಗಳನ್ನು ನೀಡಬೇಕು ಅನ್ನೋ ಧ್ಯೇಯದೊಂದಿಗೆ ನಮ್ಮೆಲ್ಲರೂ ನೀವು ಚುನಾಯಿತರು ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಬಾಬಣ್ಣ ಅಂತ ನಾವೆಲ್ಲ ಕರಿತೀವಿ. ಈ ಒಂದು ಕೂಟದಲ್ಲಿ ಅವರು ಸುಮಾರು 10-12 ವರ್ಷಗಳಿಂದಲೇ ಅವರು ಅಧ್ಯಕ್ಷರಾಗಿ ಈ ಒಂದು ಕೂಟವನ್ನು ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ರು. ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸಿದಾಗ ಅವರು ಬಿಡುವಿನ ಸಮಯದಲ್ಲಿ ಇವತ್ತು ಸೆಷನ್ಸ್ ನಡೀತಾ ಇದೆ. ನಾನು ಮನವಿ ಮಾಡಿದೆ ಸಾರಿಗೆ, ಸರ್ ಬರಬೇಕು, ಏನು ಈ ಚುನಾವಣೆಯಲ್ಲಿ ಭಾಗವಹಿಸಿದಂಥವರಿಗೆ ಗೌರವ ಸವಲತ್ತು ಮಾಡಬೇಕು ಅಂತ. ಕಾರಣಾಂತರಗಳಿಂದ ಕೆಲವರು ಬರಲಿಕ್ಕಾಗಿಲ್ಲ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಯಾಕೋ ಜಾಸ್ತಿ ಜನ ಬಂದಿಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಗೌರವಾನ್ವಿತರನ್ನ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ರಮೇಶ್ ಕುಮಾರ್ ಸಾಹೇಬರು ಎಷ್ಟೇ ಕೆಲಸ ಕಾರ್ಯಗಳಿದ್ದು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ನಮಗೆ ಅನೇಕ ಅವರ ಕಡೆಯಿಂದ ಹಿತವಚನಗಳು ಬೇಕಾಗಿದೆ. ಈ ಒಂದು ಕೂಟವನ್ನು ಕೊಂಡೊಯ್ಯಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಎಲ್ಲ ಅನುದಾನಗಳನ್ನು ಅವರ ಅಧ್ಯಕ್ಷತೆಯಲ್ಲಿ ನಾವು ಪಡ್ಕೋಬೇಕು. ದಯವಿಟ್ಟು ನಿಮ್ಮ ಸಹಕಾರ ಹೆಚ್ಚಿಗೆ ಇರಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಸನ್ಮಾನಿತರಿಗೆ ಸಾಹಿತ್ಯ ಕೂಟದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ನಾವು ಸಲ್ಲಿಸ್ತಾ ಇದ್ದೇವೆ.
ವೇದಿಕೆ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗೆಳೆಯರು, ಸಾಹಿತ್ಯ ಕೂಟದ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರವರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಕಾರ್ಯದರ್ಶಿ ಶ್ರೀಯುತ ಆನಂದ್ ಅವರೇ, ಮತ್ತೊಬ್ಬ ಸನ್ಮಿತ್ರರು ಖಜಾಂಚಿಯಾದಂತಹ ಹರೀಶ್ ರವರೇ, ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಳ್ಳಲಿರುವ ನನ್ನ ಸ್ನೇಹಿತರು ಆತ್ಮೀಯರಾದಂಥ ಪ್ರಕಾಶ್ ರಾಮಯ್ಯನವರೇ, ಮತ್ತೆ ಮಾತಾಡಬೇಕಾದ್ರೆ ಗೋಪಾಲ್ ಎಸ್ ಅವರು ಹೇಳಿಲ್ಲ ಆನಂದ್, ಬೈ ಮಿಸ್ಟೇಕ್. ಅವರು ನನ್ನ ಜೊತೆ ಸಾಹಿತ್ಯ ಕೂಟದಲ್ಲಿ ಕಾರ್ಯದರ್ಶಿಯ ಕೆಲಸ ಮಾಡಿದ್ರು, ಅವರು ಸಹ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅನೇಕ ಇಲ್ಲಿ ಬೆಂಗಳೂರು ವಕೀಲರ ಸಂಘದ ನಮ್ಮ ಆತ್ಮವರಿರ್ಬೋದು, ಮೇಡಮ್ ಅವರಿರ್ಬೋದು, ಬಹಳ ಜನ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ಸದಸ್ಯರು ಬಂದಿದ್ದೀರಾ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಏನಿವತ್ತಿಲ್ಲಿ ಸಾಹಿತ್ಯ ಕೂಟದಲ್ಲಿ ಹೊಸ ತಂಡ ಏನು ಬಂದಿದೆ, ಹೊಸ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಅವರು ಸಹ ಸ್ವಾಗತವನ್ನು ಕೋರ್ತಾ, ಬಹುತೇಕ ನಾವೆಲ್ಲ ತಿಳ್ಕೊಂಡಿರ್ತಕ್ಕಂಥದ್ದು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಒಂದು ಸಾಹಿತ್ಯ ಸಂಘಟನೆ ಅಂತೇಳಿ. ಇತಿಹಾಸವನ್ನು ನೋಡಿದಾಗ 150 ವರ್ಷ ಅಂತ ಏನು ಪ್ರಸ್ತಾಪ ಮಾಡಿದ್ರು, ಬೇಸಿಕಲಿ ಅಂದರೆ ಮೂಲತಃ ಇದು ವಕೀಲರ ಸಾಹಿತ್ಯ ಕೂಟ ಅಲ್ಲ. ಇದು ಆವತ್ತಿನ ಗವರ್ನರ್ ಜನರಲ್ ಅಂದರೆ ತಮಿಳು ನಾಡು ಅಂದರೆ ಸೌತ್ ಇಂಡಿಯಾ ಅಂತೇಳಿ, ಕರ್ನಾಟಕ, ತಮಿಳುನಾಡು ಇದೆಲ್ಲ ಆಂಧ್ರ ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಧವರಾವ್ ಅಂತೇಳಿ ಅವರು ಬೆಂಗಳೂರಿನವರೇ, ಅವರು ಗವರ್ನರ್ ಜನರಲ್ ಆಗಿರ್ತಾರೆ ಸೌತ್ ಇಂಡಿಯಾದಲ್ಲಿ. ಅವರು ಹುಟ್ಟಾಕಂಥ ಸಂಸ್ಥೆ ಇದು ಸಾಹಿತ್ಯ ಕೂಟ, ಲಿಟರರಿ ಯೂನಿಯನ್ ಅಂತೇಳಿ, not limited to the advocates, general ಆಗಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಸಾಹಿತ್ಯ ಪ್ರೇಮಿಗಳನ್ನ ಸಂಘಟನೆ ಮಾಡಿ ಅವತ್ತು ಅವರು 150 ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಅದಾದಮೇಲೆ ಏನಾಗುತ್ತೆ, ಅದು ಅನಿವಾರ್ಯವಾಗಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ವಕೀಲರು ಸಂಘದಲ್ಲಿ ಅದಕ್ಕೆ ಒಂದು ಜಾಗವನ್ನು ಕೊಡ್ತಾರೆ. ಅಂದರೆ ಸಾಹಿತ್ಯ ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಂತೆ, ಸಾಹಿತ್ಯ ಕೃಷಿಗೆ ಸಂಬಂಧಪಟ್ಟಂತೆ ಚಟುವಟಿಕೆಗಳು ಮಾಡೋದಕ್ಕೆ ವಕೀಲರ ಸಂಘದಲ್ಲಿ ಒಂದು ಜಾಗವನ್ನು ಕೊಡ್ತಾರೆ. ಅದಾದಮೇಲೆ ಹೆಚ್ಚು ವಕೀಲರು ತೊಡಗಿಸ್ಕೊಂಡು ಅದು ವಕೀಲರ ಸಾಹಿತ್ಯ ಕೂಟ ಹೋಗಿ ಮತ್ತೆ ವಕೀಲರ ಸಾಹಿತ್ಯ ಕೂಟ ಆಗುತ್ತೆ ಅದು. ಹಾಗಾಗಿ ಇವತ್ತು ಅದನ್ನು ನಾವು ಹೆಮ್ಮೆಯಿಂದ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಅಂತ ಹೇಳ್ಕೊತಾ ಇದ್ದೀವಿ. ಮೊದಲನೇದಾಗಿ ಸನ್ಮಾನ್ಯ ಟಿ.ಎಂ. ವೆಂಕಟರೆಡ್ಡಿರವರು ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಬೈಲಾನೇ ಇರಲಿಲ್ಲ. ಇಲ್ಲಿ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟಕ್ಕೆ ರಿಜಿಸ್ಟರ್ಡ್ ಬೈಲಾ ಇರಲಿಲ್ಲ. ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇದಕ್ಕೆ ಒಂದು ಬೈಲವನ್ನು ರೂಪಿಸ್ತಾರೆ. ಅದಾದಮೇಲೆ ಬೈಲ ಪ್ರಕಾರ ಸದಸ್ಯತ್ವ ಮತ್ತೊಂದು ಎಲೆಕ್ಷನು ಇವೆಲ್ಲ ನಡೀತಾ ಇದೆ. ಹಿಂದೆ ಶ್ರೀಯುತ ಸಿ.ಎಚ್. ಹನುಮಂತರಾಯರವರು ಇಲ್ಲಿ ಅಧ್ಯಕ್ಷ ಆಗಿದ್ದರು. ಜಸ್ಟಿಸ್ ಸದಾಶಿವರವರು ಸಾಹಿತ್ಯ ಕೂಟದ ಅಧ್ಯಕ್ಷ ಕೆಲಸವನ್ನು ಮಾಡಿದ್ದಾರೆ. ಗುಂಡೆ ಶೆಟ್ಟರು ಸಾಹಿತ್ಯ ಕೂಟದ ಅಧ್ಯಕ್ಷ ಕೆಲಸವನ್ನು ಮಾಡಿದ್ದಾರೆ. ಅಂತ ಹಿರಿಯರು ಕೆಲಸ ಮಾಡುವಂಥ ಸಂಸ್ಥೆಯಲ್ಲಿ ನಮಗೂ ಸಹ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ವಕೀಲರ ಸಂಘದ ಚುನಾವಣೆಯ ಮುಖ್ಯ ಚುನಾವಣಾಧಿಕಾರಿಗಳು ಹಾಗೂ ಎಲ್ಲ ಚುನಾವಣಾಧಿಕಾರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಆದರೂ ಇಷ್ಟೇ, 150 ವರ್ಷ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಸಾಹಿತ್ಯ ಕೂಟದಲ್ಲಿ ಸುಮಾರು 10,000ಕ್ಕೆ ಹೆಚ್ಚಿನ ನಮ್ಮ ವಕೀಲರು ಈ ಒಂದು ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಚುನಾವಣೆಯನ್ನ ಭಾರಿ ಅಚ್ಚುಕಟ್ಟಾಗಿ ಏಷ್ಯಾದಲ್ಲೇ ನಂಬರ್ 1 ಅಸೋಸಿಯೇಷನ್ ಆಗಿರೋದನ್ನ ನಮ್ಮ ಅಸೋಸಿಯೇಷನ್ಸ್ ಅಲ್ಲಿ ಚುನಾವಣೆ ನಡೆಸ್ತಕ್ಕಂಥ ಜವಾಬ್ದಾರಿ ಭಾರಿ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಳ್ಬೇಕಂತ ಸಂದರ್ಭದಲ್ಲಿ ಉದಯ್ ಕುಮಾರ್ ಮತ್ತು ಅವರ ತಂಡ ಭಾರಿ ಉತ್ತಮವಾಗಿ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ಕೊಟ್ರು. ನಮ್ಮ ಕರ್ತವ್ಯ, ನಾವು ನಮ್ಮ ವಕೀಲರಿಗೆ, ವಿಶೇಷವಾಗಿ ಹಿರಿಯ ವಕೀಲರು ಈ ಒಂದು ಚುನಾವಣಾಧಿಕಾರಿಗಳಾಗಿ ಬಹಳಷ್ಟು ಮುತುವರ್ಜಿಯಿಂದ ಈ ಒಂದು ಚುನಾವಣೆಯನ್ನ ನಡೆಸ್ಕೊಟ್ಟಂತವರಿಗೆ ನಮ್ಮ ಸಾಹಿತ್ಯ ಕೂಟ ವತಿಯಿಂದ ಅವರಿಗೆ ನಾವು ಗೌರವ ಸಮರ್ಪಣೆ ಮಾಡಬೇಕಾಗಿತ್ತು. ಅಕ್ಟೋಬರ್ಲಿ ಚುನಾವಣೆ ನಡೆದ ಸಂದರ್ಭದಲ್ಲಿ ತದನಂತರ ನಮ್ಮ ವಕೀಲರ ಸಂಘದ ಚುನಾವಣೆ ತಮಗೆಲ್ಲ ಗೊತ್ತಿದೆ. ಕಳೆದ ತಿಂಗಳು 16ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ನಡೀತು. ಆದ ಕಾರಣ ತಡವಾಗಿ ನಾವು ಇವತ್ತು ಸನ್ಮಾನ ಕಾರ್ಯಕ್ರಮ ಅನ್ಕೊಂಡಿದ್ವಿ. ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ವಿಧಾನಸಭಾ ಸದಸ್ಯರಾದಂತಹ ರಮೇಶ್ ಬಾಬಣ್ಣವರು ಅವರು ಈ ಒಂದು ಸಾಹಿತ್ಯ ಕೂಟದ ಅಧ್ಯಕ್ಷರಾಗಿ ಬಹಳಷ್ಟು ಸೇವೆಯನ್ನು ಮಾಡಿದರು. ಅವರನ್ನ ಅತಿಥಿಗಳಾಗಿ ಬರಬೇಕು, ಮುಖ್ಯ ಅತಿಥಿಗಳಾಗಿ ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ಮನವಿ ಮಾಡಿದಾಗ ಅವರು ಬಿಡುವ ಸಮಯ ನಿಮಗೆಲ್ಲ ಗೊತ್ತಿದೆ, ಸೆಷನ್ಸ್ ನಡೀತಾ ಇದೆ ಅಂದ್ರೂ ಸಹ ನಮ್ಮ ವಕೀಲ ಜೊತೆಯಲ್ಲಿ ಸದಾ ಇರಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ರಮೇಶ್ ಬಾಬು ಸರ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಉಪ ಚುನಾವಣಾಧಿಕಾರಿಯಾದಂತಹ ಪ್ರಕಾಶ್ ರಾಮಯ್ಯ ಸರ್ ಅವರ ಕೆಲಸ ಒತ್ತಡದಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಮಗದೊಮ್ಮೆ ಅವರಿಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.